ರತ್ನಗಿರಿ ಕ್ಷೇತ್ರೊಡುಯೇ ಜನಪದ ಪರ್ಬದ ಪರ್ವಯೇ ದೈವ ಚಾಕ್ರಿದ ಕಲತಕುಲು ಸಾನೋಡು ಮಾಡ ಗರಡಿಡಿ.
ಪೇರುಡಲ ಏಲಿತೇರ ಆನೆ ಮೌನದ ದೇವರು ಉಂಡು ಮಲ್ದಿ ಉಲ್ಲಾಯ ಉಲ್ಲಾಲ್ದಿ ಕೋಡೆಗೆ ತಮ್ಮಲಾದ ಬುದ್ಧಿ ಪಂಡದ ಅಪ್ಪಾದ ಮೆರಕೊರ್ದು ಮೌನ ಪರಂಕಂದ ಬೆರಿ ಪೂಜಿದ ದೆರ್ತುಕಾರ ದಂಡದ ಲೆಕ್ಕ ಬೀಸಿಗಾಯಿ ಕೊಲ್ಪಂದ ಲೆಕ್ಕ ಸಂರಕ್ಷಣೆ ಮಲ್ತಿನ ತುಳುನಾಡು ಉದ್ಯಮದಿನ ಸಾರಮಾನಿ ಸತ್ಯೊಲೆಗೆ ತರೆ ತಗ್ಗಾದು ಈ ರತ್ನಗಿರಿಟ್ಟು ಊರುದು ಅಂಗುಷ್ಟ ಅರೆದಿನ ಎಡೆ ಆ ಗುಳಿಗ ಯಾನು ಸುಗಿತೊಂದು ಇನಿತ ಈ ದೈವಾರಾಧನದ ವಿಚಾರ ಸಂಕೀರ್ಣರು ಈ ಮಿತ್ತಟ್ಟಡು ಇತ್ತಿನಂಚಿನ ಮಾತ ವಿದ್ವಾಂಸರಿಗೆ ಎನ್ನ ಸೊಲ್ಮೆ ಸಂದಾಯ ಅಂಚನೆ ಸೇರ್ದಿನಂಚಿನ ಮಾತ ತುಳುವಪ್ಪನ ಬಂಧುಲೇನು ನಿಗಳನ್ನ ಅನುವುದೆ ತಂದು ಪ್ರಾಯಶಃ ಏನನ್ನು ವಿದ್ವಾಂಸೆ ಎಂದು ಪಂಡೇರು. ಯಾನು ವಿದ್ವಾಂಸೆ ಅತ್ತೆ ಯಾನು ಈ ಎನ್ನ ನೆಲತ ಸಂಸ್ಕೃತಿ ಎಂಚಿನ ಎನ್ನ ಕುಟುಂಬದ ಬೇತೆ ಬೇತೆ ರೀತಿದ ಆಚರಣೆಲೆಂಚಿನ ಒಂದೇನು ಮಾತ ನಿಲ್ಕರೆ ಪೋತಿನ ನಿಲ್ಕರೆ ಪೋತಿನ ಏನು ಪಿರೋಡ್ದೇರ ನೂಕೇರ ಅಂಚಾದು ಕರಿನ ಒಂಜಿ 25 ವರ್ಷದಿಂಚಿ ದೈವಾರಾಧನೆ ಎಂಚಿನ ಈ ಮಣ್ಣದ ಸತ್ಯಲ ಎಂಚಿನ ಈ ತುಳು ಬದುಕೆ ಎಂಚಿನ ಪನ್ಪುನೇನು ತೂವೊಂದು ಬತ್ತದ ಇನಿ ಮಾತೆಲ್ಲ ವಿದ್ವಾಂಸ ಎಂದು ಲೆಪ್ಪು ಲೆಕ್ಕಾಂಡ್. ಅಂಡ ನಿಜವಾದ ತುಳು ಭಾಷೆ ಸಂಸ್ಕೃತಿದ ಚಿಂತಕೆ ಆತೆ. ಕರಿನ 4 ದಿನಟ್ಟು ಸುಮಾರು 10 ಜನ ಈ ಬಗ್ಗೆ ಪಾತಿರ್ದೇರು. ಅಕುಲು ಎಂಚಿನ ಪಾತಿರ್ದೇರು ಪನ್ಪುಣ ಎಂಕ್ ದೇಪನ್ನ ಯಾನ ಸಭೆ ಸಾಕ್ಷಿ ಆದಿತ್ತೀಜಿ. ಅಂಚಾದ ಇನಿ ಯಾನು ತೆರಿದಿನ ಯಾನು ಕೇಳ್ದಿನ ಯಾನು ಓದಿದಿನ ಕೆಲವು ವಿಚಾರಗಳೇನು ನಿಗಲ್ನ ದುಮ್ಮುದಿಯರಿಗೆ ಯಾನು ಬಯಕುವೆ. ಈ ತುಳು ಭಾಷೆ ತುಳು ಸಂಸ್ಕೃತಿ ಪನ್ಪುಣ ಒಂಜಿ ದಿನೊಟ್ಟು 2 ಗಂಟೆಡು ಮುಗಿಪ್ಪುನಂಚಿನ ವಿಷಯ ಅತ್ತು. ದೈವಾರಾಧನೆ ತೊಂಡಲ ಇತ್ತೆ ಪಂಡೇರು ಬೇತೆ ಬೇತೆ ರೀತಿದ ಸ್ಥಿತ್ಯಂತರಲು ದೈವಾರಾಧನೆ ನಾತಂಡು ಒಂದೇನು ಸರಿ ಮಲ್ಪುನಂಚಿನ ಒಂಜಿ ವ್ಯವಸ್ಥೆ ಇಂಚಿನ ವಿಚಾರ ಗೋಷ್ಠಿಲೆಡ್ ಆವೋಡು ಪನ್ಪುನ ಒಂಜಿ ಅಂಗಲಪ್ಪುಂದಿ ಒಂದು ಯಾನು ಇಡೆಗೆ ಬತ್ತೆ. ಈ ಭೂತಾರಾಧನೆ ಪನಿಯರೆಗೆ ಬಲ್ಲಿ ದೈವಾರಾಧನೆ ಪನ್ನಡು ಪನ್ಪುನ ಹೊಸವರಲ್ಲಿ ಇಪ್ಪ ಶುರುವಾತನು. ಎಂಕುಲು ಎಲ್ಲಿ ಪುನಗ ಒಂದೇನು ಭೂತನು ಭೂತನೇ ಪನೊಂದಿತ್ತೀನಿ, ಭೂತಾರಾಧನೆ ಪಣೊಂದಿತ್ತೀನಿ. ಅವು ನಂಗೆ ಅವಮಾನ ಪನ್ಪುಣ ಪುದರ್ಡು ಅವೇನು ದೈವಾರಾಧನೆ ಪನೋಡು ಪನ್ಪುಣ ಒಂಜಿ ಪರಿವರ್ತನೆ ಬತ್ತನ ಮಲ್ಲೆಜ್ಜಿ ಅವು ಸಹ್ಯ. ಅಂಡ ಭೂತ ಪನ್ಪುಣ ಶಬ್ದನು ಅಪಾರ್ಥ ಮಲ್ತೊಂದು ಬರೆತಿನಂಚಿನ the devil worship of Tuluvas ಒಂದು ನಮ್ಮನ್ನು ಗಡಿಬಿಡಿಗೆ ಕಾರಣ. ಭೂತ ಪನ್ಪುಣವು ಪ್ರೇತ ದುಷ್ಟಶಕ್ತಿ ಪನ್ಪುಣ ಒಂಜಿ ಹಿಡಿದು ಹೊರಲಿಡ್ದು ಅವರ ಈ ವಿಚಾರ ನಮ್ಮ ಮಾತನ್ನ ಮಂಡೆಗೆ ಪೊಗ್ಗುದು ಈ ಭೂತದ ನಿಜ ಅರ್ಥ ನಮ್ಮ ತೆರೆಯಂದ ಪಾಯ. ನಮ್ಮ ನಿತ್ಯ ಪಂಪ ಭೂತ ವರ್ತಮಾನ ಭವಿಷ್ಯತ್ ಪಂಪ. ಭೂತ ಪುನಃ ಕರಿದು ಪೋತಿನ ಪುನಃ ಒಂಜಿ ಶಬ್ದದ ಅರ್ಥನ ಕೊರ್ಪುಣವು. ಪಂಚಮಹಾಭೂತ ಅಂದ್ ಪಂಪ. ಆ ಪಂಚಮಹಾಭೂತ ಪನ್ಪುನವು ತತ್ವಲು, ಈ ಪ್ರಕೃತಿದ ತತ್ವಲು. ಈ ಪ್ರಕೃತಿದ ತತ್ವ ಅಂದ್ಲ ಪನೊಳಿ ಈ ಮಣ್ಣ ಮೂಲದ ಸತ್ಯಲು ಅಂದು ನಮ್ಮ ಪನ್ಪ. ದೈವಲೆಗೆ ಮಣ್ಣ ಮೂಲದ ಸತ್ಯ, ಈ ಮಣ್ಣದ ಸತ್ಯ ಪನ್ಪನ ಪಾತ್ರದ ಅರ್ಥನು ಕೊರ್ಪುಣಂಚಿನ ಭೂತ. ಇನಿ ಪ್ರತಿ ಇಲ್ಲಡ್ಲ ಮುಖ್ಯವಾದ ಮೂಜಿ ರೀತಿದ ದೈವಾರಾಧನೆಯನ್ನು ವಿಂಗಡಣೆ ಮಲ್ಪೇರು. ಐಟ್ ಸುರುಟು ಬರ್ಪುನು ಅನಾದಿ ಕಾಲೊಡ್ದಿಂಚಿ ನಮ್ಮ ಈ ಭಾಗಡಿತ್ತಿನಂಚಿನ ಆದಿವಾಸಿಗಳು ಉಪಾಸನೆ ಮಲ್ತೊಂದಿತ್ತಿನ ಆ ಪ್ರಾರಂಭದ ಕಾಲೊಡಿತ್ತಿನಂಚಿನ ಪ್ರಾಣಿ ಉಪಾಸನೆ. ಪ್ರಾಣಿ ಉಪಾಸನೆಯನ್ನು ರಡ್ಡು ರೀತಿಯಲ್ಲಿ ಉಪಾಸನೆ ಮಲ್ತೊಂದಿತ್ತೇರೆ. ಒಜ್ಜಿ ಆ ಪ್ರಾಣಿಲು ನಮ್ಮ ಆನಿದ ಕೃಷಿ ಬದುಕು ಇನ್ನು ಕರೀದು ಪೋಂಡು ನಮ್ಮ ಈ ಇತ್ತ ಪಂಡೇರು ತುಳು ಶಬ್ದದ ಅರ್ಥ ನಮ್ಮ ಕೆ ಕೆ ಪೇಜಾವರ್ ಪಂಡೇರು. ಐಕ್ ಬೇತೆ ಬೇತೆರದ ವರ್ಣನೆ ಉಂಡು. ತುಳು ಪಣ್ಣಗ ಎಂಚಿನ ಅವು ವರಿ ಪಂಡೇರ ತುರುನಾಡು, ತುರುನಾಡು ಪನ್ನಗ ಕಂಜಿ ಕೈ ಕಂಜಿಲು ಇತ್ತಿನಂಚಿನ ಗೋರಾಷ್ಟ್ರ ದೇಶ ಅಂದು ಕೆಲವರು ಪಂಡೇರು. ಕೆಲವರು ಪಂಡೇರು ನಸೆತ್ತ ಮಣ್ಣು ಇತ್ತಿನ ತುಳುವ ಪೆಲಕಾಯಿ ಬರ್ಕೆ ಪೆಲಕಾಯಿ ನಸೆ ಮಣ್ಣು ಇತ್ತಿನ ಈ ತೌಳವ ಪನ್ಪುನ ಶಬ್ದದ ಉತ್ಪತ್ತಿ ಈ ಭಾಗದ ಕೃಷಿ ಯೋಗ್ಯವಾದಿತ್ತಿನ ನಸೆತ್ತ ಮಣ್ಣಿಡ್ದು ಪ್ರಾರಂಭ ಆಂಡ್ ಪನ್ಪುನ ಈ ತುಳು ಪನ್ಪುನ ಶಬ್ದನು ಕೆಲವರು ವ್ಯಾಖ್ಯಾನ ಕೊರ್ಪೇರು. ಅವೆ ಹೂವೇ ಪಡು ಅಂಡ ಪ್ರಪಂಚದ ಒವ್ವೇ ಭಾಗೊಡ್ದು ಇಜಾಂದಿನಂಚಿನ ವೈಶಿಷ್ಟ್ಯ ಈ ಮಣ್ಣುಗುಂಡು. ಕೃಷಿ ಮೂಲದ ಈ ಬದುಕು. ಅವೇ ರೀತಿ ಇತ್ತಿನಂಚಿನ ಭೂತಾರಾಧನೆ, ನಾಗಾರಾಧನೆ, ಯಕ್ಷಗಾನ ಇಂಚಿನ ಮಾತ ಪೊಸ ಪೊಸತ್ತಾದಿತ್ತಿನ ಓಲ್ಲ ಇಜ್ಜಾಂದಿನಂಚಿನ ಕೆಲವು ವಿಚಾರಗಳು ಈ ಭಾಗಡು ಇತ್ತನು. ಒಂಜಿ ರೀತಿದು ನಮ್ಮ ಕೃಷಿಗೆ ಉಪದ್ರ ಕೊರ್ಪುಣಂಚಿನ ಪಂಜೆ ಆವಡು, ಆನೆ ಆವಡು, ಅಥವಾ ನಮ್ಮ ಜೋಕುಲೆಗೆ ಅಥವಾ ಒವ್ವೇ ಮನುಷ್ಯನ ತನ್ನ ರಡ್ಡು ಕೂಲಿಡು ಕೆರ್ಪುನಂಚಿನ ಶಕ್ತಿ ಇತ್ತಿನ ನಾಗೆ ಆವಡು, ಒಂದನ್ನು ಮಾತ ಪೋಡಿದು ಉಪಾಸನೆ ಮಲ್ತಿನಂಚಿನ ನಂಗೆ ತೆರೆದು ಬರ್ಪು. ಐಡ್ದು ಬಕ್ಕ ನಮ್ಮ ಕೃಷಿಗೆ ಉಪಕಾರ ಮಲ್ತಿನ ಅವು ಪೆತ್ತ ಉಪ್ಪು ಅಥವಾ ಬೋರಿ ಉಪ್ಪು, ಎರು ಉಪ್ಪು, ಒಂದೇನು ಮಾತ ಉಪಕಾರ ಸ್ಮರಣೆಗೋಸ್ಕರ ಅವೇನು ಉಪಾಸನೆ ಮಲ್ತಿನಂಚಿನ ಈ ಪ್ರಾಣಿ ಮೂಲದ ವರ್ಗದ ಒಂಜಿ ದೈವಿಕ ಶಕ್ತಿನ ಪಡೆಯೊಂದಿತ್ತಿನ ದೈವಲಾಂಡಂದಾಂಡ. ರಡ್ಡನೇ ವರ್ಗಡು ಬರ್ಪುನವು ಸಮಾಜದ ಶೋಷಣೆಗೆ ವಿರೋಧವಾದ ಹೋರಾಟ ಮಲ್ತಿನ ಸತ್ಯದ ಶೋಧನೆಗೋಸ್ಕರ ಹೋರಾಟ ಮಲ್ತಿನಂಚಿನ ವೀರ ಪುರುಷರು, ಕಾರಣಿಕ ಪುರುಷರು.
ಆ ಕಾರಣಿಕ ಪುರುಷರೇ ದೈವತ್ವವನ್ನು ಪಡೆದ ವೀರ ಪುರುಷ ಆರಾಧನೆ ಹೀರೋ ವರ್ಷಿಪ್ ಒಂದು ಬರ್ತದೆ. ಮೂಜನೇ ತಾವು ಒಂತೆ ಬೆರಕೆ ಇತ್ತಿನಂಚಿನ ಅವು ಇತ್ತದ ಪೊಸತ್ ವೈದಿಕೀಕರಣದ ಪ್ರಕ್ರಿಯೆ ಹಿಡ್ದವರ ಜುಮಾದಿ ಪೋದು ಧೂಮಾವತಿ ಆಯನ ಅವೊಂಜಿ ಬೇತೆನೆ ನಂಗೆ ಬೋಡಿತ್ತಿನಾಥ ವಿಚಾರಗಳು ನಂಗೆ ತಿಕ್ಕೊಂಡು ಐಟ್ ಅವು ಇತ್ತದ ಬದಲಾವಣೆ ಇತ್ತದ ಸ್ಥಿತ್ಯಂತರ ಅವೇ ಲೆಕ್ಕ ಐಟ್ ಈ ವೈದಿಕೀಕರಣದ ನಂಗೆ ಆಯನಂಚಿನ ತೊಂದರೆಗಳು ಆಯನಂಚಿನ ಪರಿವರ್ತನೆಗಳು ಮೂಲ ಆಶಯನು ನಮ್ಮ ಮಾತ ಬಹು ಸಂಸ್ಕೃತಿ ಇತ್ತಿನ ಭಾಗ ಒಂದು ತುಳುನಾಡು ಪನ್ಪುನ ಬೇತೆ ಬೇತೆ ಜಾತಿ ವರ್ಗೊಲೆಗೆ ಅಕ್ಲನೇ ಆದಿತ್ತಿನ ಸಂಸ್ಕೃತಿ ಇತ್ತಿನ ಈ ವೈದಿಕ ಪನ್ಪುನ ಏಕ ಸಂಸ್ಕೃತ ಉಲಾಯ್ಡು ನೂರುದು ಪೋದು ನೆಕ್ ಇತ್ತಿನ ಆ ಪ್ರಾಧಾನ್ಯತೆ ಕರಿದು ಪೋಪುನಂಚಿನ ಈ ಕಾಲ ಬತ್ತಿನ. ಅಂಚ ಈ ದೈವಿಕ ಶಕ್ತಿಲಿನ ಉಪಾಸನೆ ಮಲ್ಪುನಂಚಿನ ಕ್ರಮಟ್ಟು ನಂಗೆ ಬೋಡುತ್ತಿನಾತ್ ವಿಚಾರಗಳು ತಿಕ್ಕೊಂಡು ಅವು ಎಲ್ಲಿಯ ಒಂಜಿ ಕಲಾ ತಾವು ಕೊಟ್ಯ ಸಾನ ದೈವಸ್ಥಾನ ಇಂಚಾದಿ ಬದಲಾವಣೆಗಳು ಕಾಲ ಕಾಲಗೂ ಪರಿವರ್ತನೆ ಆ ಒಂದು ಬತ್ತದ. ಇನ್ನು ದೈವಸ್ಥಾನ ಬೋದು ದೇವಸ್ಥಾನದ ಹೊರಟು ಪಿದೈ ಬತ್ತನು ಕಲ್ಲು ಪಾಡ್ದು ನಮ್ಮೊಂದಿತ್ತಿನ ದೈವ ಇನಿ ಬ್ರಹ್ಮ ಕಲಶಾಪನಡೆ ಮುಟ್ಟ ಪರಿವರ್ತನೆ ಆ ಒಂದು ಬತ್ತನು ಏತವು ಸಹ್ಯ ಪನ್ಪುಣವು ನಮ್ಮ ತೆರೆಯೊಂದು ಬರ ನೆಕ್ ಆತಿನಂಚಿನ ಅವಾಂತರ ಭೂತೊಲೆಗೆ ಮಂತ್ರ ಬತ್ತಂಡು ಐಡ್ದು ಬಕ್ಕ ಈ ತುಳುವೇರ್ನ ಕೈ ಹಿಡ್ದು ಅವು ತತ್ತದ ಅನ್ಯರ್ನ ಕೈಗೆ ಪೋಪುನಂಚಿನ ಪರಿಸ್ಥಿತಿ ನಿರ್ಮಾಣ ಒಂದು ಮಾತ ತುಳು ಬದುಕದ ಕೇವಲ ದೈವಾರಾಧನೆ ದೇವತಾರಾಧನೆ ಮಾತ್ರ ಆತು. ತುಳು ಬದುಕಡ ಆಯನಂಚಿನ ಅಜತತ್ತಿನ ವಿಚಾರಲೇನು ನಿಜವಾದ ಪಿರ ಅವೇನು ಸರಿ ಮಲ್ಪೊಡ ಬೊಡ್ಚ ಮಲ್ಪುಣಾಂಡ ಎಂಚ ಮಲ್ಪೊಡು ಪನ್ಪುಣಂಚಿನ ಮಸ್ತ್ ವಿಷಯలు ನಮ್ಮ ಎದುರು ಉಂಡು. ಅಂಚ ದೈವಾರಾಧನೆ ಮಲ್ಪುಣಂಚಿನ ಕಾಲುಡು ಅವು ದೊಂಪದ ಬಲಿ ಅಥವಾ ನೇಮ ಕೋಲ ಗೆಂಡದ ಸೇವೆ ಮೆಚ್ಚಿ ಇಂಚಿನ ಬೇತೆ ಬೇತೆ ರೀತಿಯ ಆರಾಧನೆ ಪದ್ಧತಿಲಿ ಉಂಡು. ನಿಕ್ಲು ಮಾತ ಅವೇನು ತೆರೆದಿನಕುಲೆ. ಅಂಚಾದ ಪುನಗ ಈ ದೈವಾರಾಧನೆ ಓ ರೀತಿಡು ನಡಪೊಡು ಐತ ಪೂರ್ವ ಕಟ್ಟನ ಪದಿನಾಜು ಕಟ್ಟನ ಇಂಚ ಕರೆಪುನ ಇತ್ತ ಇಂಚ ಬದಲಾವಣೆ ಮಲ್ತನ ಇಂಚಿನ ಇನಿ ಭೂತ ಇಂಗ್ಲೀಷ್ ನುಡಿ ಕೊರ್ಪುನಂಚಿನ ಕಾಲ ಬತ್ತನ್ ಮದಿಪುಡು ನುಡಿಟ್ಟು ಸಂಸ್ಕೃತ ಕನ್ನಡ ಐದು ಬಕ್ಕ ಕನ್ನಡ ಪಾತ್ರನ ದೈವಲು ಬೇತೆ ಉಂಡು. ಆಂಡ ಇನಿ ಅನ್ಯ ಭಾಷೆದ ಪ್ರಭಾವದವರ ಮಸ್ತ್ ಬದಲಾವಣೆ ಆದು ಬೈದನು. ಭೂತೊಲೆಗ್ ನಮ್ಮೊಂದಿತ್ತಿನ ನಮ್ಮ ಕಲ್ಲು ಪಾಡ್ದು ನಮ್ಮ ಈ ಮಣ್ಣದ ಸತ್ಯ ನಮ್ಮೊಂದಿತ್ತಿನ ಆ ಕಾಲ ಕರಿದು ಪೋದು ಐಕ್ ನಮಲ ಒಂಜಿ ಕಾರಣ ದೇಪನ ನಮ್ಮ ಹಿರಿಯರು ಪಣೊಂದಿತ್ತಿನ ನಂಗೆ ಸರಿಯಾದ ಕೆಬಿಕ್ ಪೋಜಿ ನಂಗೆ ಪನ್ಪುನಂಚಿನ ಹಿರಿಯರು ಅಕುಲು ಇತ್ತಿಜಾರು. ಅಂಚಾದ ಒಂದು ಮಾತ ಪೂರ ಅಜತತ್ತು ಪೋಪಿನಂಚಿನ ಸಂದರ್ಭಡು ಇಂಚಿನ ಒಂಜಿ ಕೂಡು ಒಂಜಿ ಕೂಟ ಕೂಡಾದು ಜನಸಾಮಾನ್ಯರಿಗೆ ಪ್ರಾಯಶಃ ಇನಿ ಒಂದೇನು ಕೇನ್ನ ಕೆಬಿಕಲು ಕಮ್ಮಿ ಉಂಡು. ಅಂಡಲ ನೆಟ್ ವರಾನೆ ಪರಿವರ್ತನೆ ಆಪುಡು ಮನೆಯರೆಲ್ಲ ಸಾಧ್ಯ ಇಜ್ಜಿ. ಅಂಚಾದ ಈ ಆಯಿನಂಚಿನ ಬದಲಾವಣೆದ ವೇಷಭೂಷಣ, ಬಣ್ಣಗಾರಿಕೆ, ನಾಟ್ಯ ನೆಟ್ಟುಲ ಮಸ್ತ್ ಪರಿವರ್ತನೆ ಅದು ಮೂಲ ಆಶಯಲ್ಲೇ ಕದೆಲ್ದು ಪೋಪುನಂಚಿನ ಈ ಪೊರ್ತುಡು ಇಂಚಿನ ಒಂಜಿ ಕೂಟ ಕೂಡ ಅದು ನೆತ್ತೆ ಒಂಜಿ ಚಿಂತನ ಮಂಥನ ಮಲ್ಪುನಂಚಿನ ಒಂಜಿ ಮಲ್ಲ ಕೆಲಸನು ಮಲ್ತೊಂದುಲ್ಲೆರ್. ಅಂಚ ಈ ಸಂದರ್ಭಡು ಪ್ರಾಯಶಃ ಏನಾಂಡಲ ಅಂಚಿನ ಪ್ರಶ್ನೆಲು ಇತ್ತಿನಿಂದಾಂಡ ಬೊಕ್ಕದ ಪೊರ್ತುಡೆಯನ್ನು ಪಾತಿರ್ದು ಇತ್ತ ನನ್ನ ಪಾತಿರ್ನಕ್ಲೆಗ್ ಅನು ಮಲ್ಪ ಕೊರ್ಪುನಂಚಿನ ಈ ಸಂದರ್ಭಡು ದಾಲ ಹೆಚ್ಚು ಕಮ್ಮಿ ಇತ್ತಿನ ನಿಕುಲು ಎನ್ಕ್ ಆ ಪ್ರಶ್ನೆನು ಪಾಡೋಲಿ ಬಂದು ಕೇಳೊಂದು ಎನ್ನ ಅಗಪ್ಪು.